ಮಹಿಳೆಯರು ಮಿಸ್ಯೂಸ್ ಮಾಡ್ತಿದ್ದಾರೆ ಇದನ್ನ ಅಂತ.
ಎಸ್.
ಅಂದ್ರೆ ಹೌದು, ಮದ್ವೆ ಆಗ್ತಾರೆ, ಫಾರ್ ಸೇಕ್ ಆಫ್ ಮನಿ ಮದ್ವೆ ಆಗೋರು ತುಂಬಾ ಜನ ಇದ್ದಾರೆ, ಅದನ್ನ ಮಿಸ್ಯೂಸ್ ಮಾಡ್ತಿದ್ದಾರೆ ಅನ್ನೋದು ಇದೆ.
ಸೊ ಮೈಂಡ್ ಸೆಟ್ ಹೆಂಗಿರುತ್ತೆ, ನಾ ಒಂದು ದೊಡ್ಡ ಶ್ರೀಮಂತ ಗಂಡನ ಮದುವೆಗೆ ಏನೋ ಮನೆಗೆ ಹೊರಟೋಗಿ ಆರಾಮಾಗಿ ಇದ್ದು. Some people have that, not everyone wants to work and do. ನಾ ಅದೇ ಅಂತೀನಿ, different mindsets. Like I have seen two friends who are, ಒಬ್ಬರು ತುಂಬ ಕರಿಯರ್ ಓರಿಯೆಂಟೆಡು, ನಾ ಇದೇ ಮಾಡಬೇಕು, ಇನ್ನೊಬ್ಬರು ನೋ, ನಾನು ಕೆಲಸ ಎಲ್ಲ ಮಾಡ್ತೀನಿ but I want to stay settled ಹಾಗೆ. Some of them are there who are more selfish on the range. ಇಲ್ಲ ಚೆನ್ನಾಗಿ ದುಡ್ಡಿರೋರು ಮದುವೆ ಆಗ್ತಾರೆ. ಆಮೇಲೆ the mind is a very fickle thing, ಹೇಳೋಕ್ಕಾಗಲ್ಲ ಅದು ಮನ್ಸು ಹೆಂಗೆ ಹೋಗುತ್ತೆ ಮನಸ್ಸು ಇದೆಲ್ಲ. ಸೊ ಏನು ಮಾಡ್ತಾರೆ, ಮದುವೆಯಿಂದ ಆಚೆ ಬರೋಕ್ಕೆ ನೋಡ್ತಾರೆ, ಅಲ್ಲಿ ಕಲಹಗಳಾಗ್ತವೆ, ಅಲ್ಲಿ ಏನಾದ್ರು ಕಷ್ಟ ಸುಖ, ಅಥವಾ if it's not a genuine fight, ಇವರೇ ಏನೋ ಕಿರಿಕ್ ಮಾಡಿದ್ರು ಮಾಡ್ಬೋದು. ಸೊ ಆ ಮನೆಯಿಂದ ಆಚೆ ಬಂದಿದ ತಕ್ಷಣ ಇದು ನನ್ನ ಹಕ್ಕು ಅಂತ ಬರುತ್ತೆ. ಏನು, ನಾ ಮದುವೆ ಆಗಿದ್ದೀನಿ ತಾನೆ, ನಾನು ನೋಡ್ಕೋಬೇಕು ತಾನೆ, ದುಡ್ಡು, ಮೇಂಟೆನೆನ್ಸ್. ಸೊ ಒಂದಿಷ್ಟು ಕೇಸ್ಗಳಿವೆ where I am not gonna say ಎಲ್ಲರೂ ಹಿಂಗೆ ಮಾಡ್ತಾರೆ. There are genuine cases where ಮನೇಲಿ ಊಟಕ್ಕೆ ಕೊಟ್ಟಿರಲ್ಲ, ಮನೆಯವ್ರಿಗೆಲ್ಲರಿಗೂ ಊಟ ರೆಡಿ ಮಾಡಬೇಕು, ಅವರೆಲ್ಲ ಊಟ ಮುಗಿಸಿ, there are ladies who are ಮನೇಲಿ ಒಂದು ಅಗ್ಳು ಅನ್ನ ಸಿಗಲ್ಲ, ತಂಗ್ಳನ್ನ ಕೊಡ್ತಾರೆ. ಆ ಥರ ಕೇಸಸ್ಸು ನೋಡ್ಬಿಟ್ಟಿದ್ವಿ. ಒಂದು ಸ್ವಲ್ಪ ಕಳ್ಳು ಚುರ್ರು ಅನ್ನತ್ತೆ ಅದು ಮಾತಾಡುವಾಗ. But there are also other matters where ಆರಾಮಾಗೆಲ್ಲ ಇರ್ತಾರೆ, ಬಟ್ ಇವ್ರಿಗೆ ಏನೋ ಒಂಥರ ಇದು ಕಾಲು ಕೆರ್ಕೊಂಡು ಜಗಳಕ್ಕೆ ಹೋಗಬೇಕು ಅನ್ನೋ ಥರನೂ ಒಂದು ಸ್ವಲ್ಪ ಟೈಮ್ ಆದಾಗ, ಏ ಆಗಲ್ಲಪ್ಪ ನನಗಿದಾಗಲ್ಲ, ನನಗಿದೆಲ್ಲ ಬೇಕು, ಏನೋ ಶ್ರೀಮಂತಲು ಏನೋ ಪ್ರಿನ್ಸಸ್ಗಿಂತ ಜಾಸ್ತಿ ನನ್ನ ನೋಡ್ಕೋ ಅಂತ ಅತಿ ಆಸೆ ಹೋಗುತ್ತಲ್ಲ, ಆ ಟೈಮಲ್ಲಿ ಹಿಂಗೆ ಆಚೆ ಬಂದು ಇಲ್ಲ ನಾ ಅವನಿಗೆ ಬುದ್ಧಿ ಕಲಿಸ್ತೀನಿ, ನಾನು ಅವನಿಗೆ ಪಾಠ ಕಲಿಸ್ತೀನಿ ಅಂದ್ಬಿಟ್ಟು ಈ divoce ಇರ್ಬೋದು. At the end of the day ಏನೋ ಒಂದು ಕೇಸ್ ಹಾಕಬೇಕು ಅಂತ ಅದ್ಲೊಂದು 498A ಬರುತ್ತೆ, ಅವ್ರ ಫುಲ್ ಫ್ಯಾಮಿಲಿನೆಲ್ಲ ಒಳಗೆ ಹಾಕ್ಸೋ ರೇಂಜಿಗೆ. ಯಾರು ಗಂಡ, ಅವ್ರ ಅಪ್ಪ ಅಮ್ಮ, ಅತ್ತೆ ಮಾವ, ಆಮೇಲೆ ಅವ್ರಿಗೆ ಯಾರು ಬ್ರದರು ಸಿಸ್ಟರು ಇದ್ದರೆ ಅವ್ರ ಫ್ಯಾಮಿಲಿನೂ ಒಳಗೆ ಹಾಕ್ಸೋದು. So this is being abused. It was done ಏನೋ ವಿಮೆನ್ಗೆ ಒಂದು ಸ್ವಲ್ಪ ಸಪೋರ್ಟ್ ಕೊಡಲಿ, ಇವಾಗ ಫ್ಯಾಮಿಲಿ ಆಗಿ ಹೋದಾಗ ಅವ್ರೇನಾದ್ರು ಪ್ರಾಬ್ಲಮ್ಸ್ ಮಾಡಿದ್ರೆ ಅವ್ರ ಅಗೇನ್ಸ್ಟ್ ಕಂಪ್ಲೇಂಟ್ ಮಾಡಲಿ ಅಂತಲೇ ಇರೋದು ಪ್ರಾವಿಷನ್ಸು. ಬಟ್ ಎಸ್, ಈಗಿನ ಕಾಲದಲ್ಲಿ ತುಂಬ ಅಬ್ಯೂಸ್ ಆಗ್ತಾ ಇದೆ. ಬಟ್ ನಮ್ಮ ಲಾ ಏನು ಹೇಳುತ್ತೆ, what ever, ಒಬ್ಬರನ್ನ ತೊಂದರೆಗಿಡಬಾರ್ದು, ಅದಕ್ಕೋಸ್ಕರ ಫುಲ್ ಲಾನೇ ಚೇಂಜ್ ಮಾಡೋಕ್ಕಾಗಲ್ಲ, ಕಾಷಿಯಸ್ ಆಗಿ ನೋಡ್ಕೊಂಡು ಹೋಗಬೇಕು ಅಂತ. So for that very reason it is being abused. Yes, people come to court, ಏನೋ ಮೇಂಟೆನೆನ್ಸ್ ಅಂತ ಕೇಳ್ತಾರೆ, ಅದಕ್ಕೆ ತಲೆ ಬುಡ ಇರಲ್ಲ, ಎಷ್ಟು ಅಮೌಂಟ್ ಕೇಳಬೇಕು.
ಕೋಟಿಗಳು
ಎಸ್. ಸೊ ಅವ್ರು ನಮ್ಮ ಲಾಲು ಹೆಂಗಿದೆ ಅಂದರೆ, ಹೆಣ್ಮಕ್ಳು ಯಾವುದೇ ಮನೆತನದಿಂದ ಬರ್ಬೋದು. ಗಂಡ if is a very well off, ತುಂಬ ರಿಚ್ ಇದ್ದರೆ ಹೆಣ್ಮಗ್ಳನ್ನು ಅದೇ ಲೆವೆಲ್ಗೆ ನೋಡ್ಕೋಬೇಕು ಅಂತ, whatever might be her background, that is kind of the scenario. So ಅದೇ ಕ್ರಿಕೆಟರ್ ಅಷ್ಟು ಕೋಟಿ ಕೊಟ್ಟ, ಇದು ಕೊಟ್ಟ ಅಂದರೆ, because he is living in that life, he is living that luxury, she has a rightful share of 1/3 of whatever he might have ಅಂತ. That is like the ಏನೋ ಒಂದು ಸ್ವಲ್ಪ ರಫ್ ಫಾರ್ಮುಲಾ ಮಾಡ್ದಂಗೆ. ಸೊ ಅದರಿಂದ ನಾವು ಈ ಕೋಟಿಗಟ್ಟಲೆ ಕೇಳ್ತೀವಿ. Not anyone and everyone can approach. ನಮಗೂ ಕ್ಲೈಂಟ್ಸ್ ಬರ್ತಾರೆ, ಏ ಮೇಡಮ್ ನಮಗೂ ಇಷ್ಟು ಬರುತ್ತೆ, ಅವ್ನು ಅಷ್ಟು ಕೋಟಿಯಲ್ಲಿ ದುಡ್ತಾನೆ, ಇದು ಮಾಡ್ತಾನೆ. ಮೇಡಮ್ ನೀವು ಅವ್ನು ಅಷ್ಟು ಕೋಟಿಯಲ್ಲಿ ನಿಮಗೆ ಗೊತ್ತಿರುತ್ತೆ, what is it on paper, give me, he has salary slip, ಇದಿದೆಯಾ ಅದಿದೆಯಾ. ಆಮೇಲೆ ಹೀಲ್ ಆಲ್ಸೋ ಕಮೆಂಟ್ಸೇ, ಇವಾಗ ನಾವು ಮೇಂಟೆನೆನ್ಸ್ ಹಾಕಿದ್ವಿ ಅಂದರು ನನಗೆ ಓಲ್ಡ್ ಏಜ್ ಅಪ್ಪ ಅಮ್ಮ ಇದ್ದಾರೆ, ಇವರಿದ್ದಾರೆ ಅವರಿದ್ದಾರೆ, ನೋಡ್ಕೋಬೇಕು ಅಂತ ಅವ್ರದ್ದು ರೀಸನ್ಸೇ ಇರಬಹುದು. ಬಟ್ ಆಬ್ವಿಯಸ್ಲಿ ಹೆಣ್ಮಕ್ಳು ಅಂತ ಮೇಂಟೆನೆನ್ಸ್ಗೆ ಅಂದರೆ ಒಂದು ಸ್ವಲ್ಪ ಪ್ರಾಕ್ಟಿಕಲ್ ರೀಸನಲ್ಲಿ ಕೊಡಿ. ಇವಾಗ ಚೆಕ್ ಬೌನ್ಸ್ ಕೇಸ್ ಇದ್ದಾಗ ಅದಕ್ಕೂ ಕೋರ್ಟ್ ಫೀ ಅಂತ ಇರಲ್ಲ, ಅದಕ್ಕೇನಾದ್ರು ಇಷ್ಟು ಪರ್ಸೆಂಟೇಜ್ ಕೋರ್ಟ್ ಫೀ, ಇವಾಗ ಮೇಂಟೆನೆನ್ಸ್ಗೂ ಇಷ್ಟು ಪರ್ಸೆಂಟೇಜ್ ಕೋರ್ಟ್ ಫೀ ಅಂತ ಕೇಳ್ಬಿಟ್ಟಿದ್ದಿದ್ರೆ ಅವಾಗ ಎಲ್ಲರೂ ಇಲ್ಲ ಇಲ್ಲಪ್ಪ ನಂಗೆ ಇಷ್ಟೇ ಸಾಕು. ಇವಾಗ ಕೋರ್ಟ್ ಫೀ ಅಂದರೆ which is ನೀವು 1 ಲಕ್ಷ ಕೇಳ್ತಾ ಇದ್ದೀರಾ ಅಂದರೆ ಒಂದು 10% ಕೋರ್ಟ್ ಫೀ ಅಂತ ಹಾಕಿದಾಗ ಇಷ್ಟು ದುಡ್ಡು ನೀವು ಕಟ್ಟಬೇಕು ಕೋರ್ಟಿಗೆ. ಆ ಥರ ಏನಾದ್ರು ಇದ್ದಿರ, like for property suits and all, ಆ ಥರ ಇದ್ದಿದ್ರೆ ಅವಾಗ ಒಂದು ಸ್ವಲ್ಪ ಕಮ್ಮಿ ಮೇಂಟೆನೆನ್ಸ್ ಕೇಳ್ತಿದ್ರೇನೋ ಅಂತ ನನಗೆ when we were having a discussion with all my colleagues, ಹೌದಲ್ವಾ ಇದೊಂದು ಮೇಂಟೆನೆನ್ಸ್ ಒಂದು ತುಂಬ ಅಬ್ಯೂಸ್ ಆಗ್ತದೆ ಅನ್ನೋ, ಈ ಕೋರ್ಟ್ ಫೀ ಅಂತ ಇದ್ಬಿಟ್ಟಿದ್ರೆ ಒಂದು ಸ್ವಲ್ಪ ಕಮ್ಮಿ ಕೇಳೋರೇನೋ ಅಂತ ಅದಕ್ಕೆ.
ಹೌದು. ಆ್ಯಂಡ್ ಅಂದರೆ ಈ ಜನ್ರೇಷನ್ ಎಲ್ಲಾನು ಮಿಸ್ಟೇಕನ್ನಾಗಿ ತಗೊಂಡಿದ್ಯಾ ಅನ್ನೋದು. ಅಂದರೆ ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈಗ ಯಾವುದೇ ರೀಸನ್ಗಾಗಿರ್ಬೋದು, ಮೇಂಟೆನೆನ್ಸ್ಗೋಸ್ಕರ ಆಗಿರ್ಬೋದು, ಅಥವಾ ಅವ್ರಿಗೆ ಕಂಪ್ಯಾಟಬಿಲಿಟಿ ಇಲ್ಲ ಅನ್ನೋದಕ್ಕಾದ್ರೂ ಆಗಿರ್ಬೋದು, ಅಥವಾ ಡಿವೋರ್ಸ್ ಬೇಕು ಅನ್ನೋದು, ಅಫೇರ್ ಇದೆ ಅಂತನೋ, ಎಲ್ಲದಕ್ಕೂ ರೀಸನ್ ಒಂದು ಡೌರಿ ಕೇಸ್ ಅನ್ನೋದನ್ನ ಕೂಡ ಹಾಕೊಂಡಿದ್ದಾರೆ. ಈ ಡೌರಿ ಕೇಸ್ ಸ್ಟಾರ್ಟ್ ಆಗಿದ್ದ ರೀಸನ್ನೇ ಬೇರೆ, ಆದರೆ ಈಗ ಅದು ಉಪಯೋಗಕ್ಕೆ ಆಗ್ತಾ ಇರೋದೇ ಬೇರೆ.
ಉಪಯೋಗಿಸ್ತಾ ಇರ್ತಾ ಇರೋದೇ ಬೇರೆ.
ಸೊ ಈ ಡೌರಿ ಕೇಸಸ್ ನಿಮ್ಮ ಹತ್ರ ಬಂದಿದ್ಯಾ?
ಡೌರಿ ಕೇಸಸ್ ಇದೆ, some of them are genuine and ಅದನ್ನ ಬ್ಯಾಟಲ್ ಮಾಡೋಕ್ಕೆ ಯಾರು ಇವಾಗ ಹಾಕಿರ್ತಾರೆ, ಬಟ್ ಅದನ್ನ ಬ್ಯಾಟಲ್ ಮಾಡೋಕ್ಕಿದೆಯಲ್ಲ, it takes time, ಒಂದು ಎಫರ್ಟ್ ಬೇಕೇ ಬೇಕು.
ಹ್ಮ್
ನಾವೇನು ಹೈಕೋರ್ಟ್ಗೆ ಹೋಗಿ ಇದು ಇದು ಅಂತ ಮಾಡಿಸ್ಕೊತೀವಿ, but dowry cases are being abused. ಇವಾಗ ಜೆನ್ಯೂನ್ ಕೇಸಸಲ್ಲಿ ಹೌದು ಇಷ್ಟು ದುಡ್ಡು ಕೊಟ್ಟಿರ್ತಾರೆ, ಟ್ರಾನ್ಸಾಕ್ಷನ್ ಆಗಿರುತ್ತೆ, ಮದುವೆನೂ ಮಾಡಿಸ್ಕೊಟ್ಟಿರ್ತಾರೆ, ಇಲ್ಲ ನೀವು ಇಷ್ಟು ನನ್ನ ಯಾರು ಹುಡುಗನ ಕಡೆಗೆ ಹಾಕ್ಕೋಬೇಕು ಅದೆಲ್ಲ ಇರುತ್ತೆ.
ಹ್ಮ್
ಬಟ್ ಏನೂ ಇರಲ್ಲ, ಇಬ್ಬರು ಹಾಫ್ ಹಾಫ್ ಮಾಡಿರ್ತಾರೆ, ಎಲ್ಲ ಆರಾಮಾಗಿರುತ್ತೆ.
ಹ್ಮ್
ಅಪ್ಪ ಅಮ್ಮಂದಿರೇ, ಹುಡುಗಿದ ಅಪ್ಪ ಅಮ್ಮಂದಿರೇ ಅವರಾಗೆ ಅವರು ಒಂದು ಮನೆ ತಗೊಳ್ಳಿ ಇದು ಮಾಡಿ ಅಂತ ಹಾಕಿರ್ತಾರೆ.
ಹ್ಮ್
ಈ ಕಲಹಗಳು ಬಂದಾಗ It will turn into dowry. It might be out of their own will, but at the end of the day, ಇಲ್ಲ ನಾವು ಇಷ್ಟು ದುಡ್ಡು ಕೊಟ್ವಿ, ಇಷ್ಟು ಲಕ್ಷ ಕೊಟ್ವಿ, ಇದು ಕೊಟ್ವಿ, ಅದು ಕೊಟ್ವಿ ಅಂತ ಬರ್ತಾರೆ.
hmm
ಡೌರಿ ಕೇಸಸ್ ಏನು ಮಾಡ್ತೀರಾ? Because the provision is also there. ನಮ್ಗೆ ಅಷ್ಟು ರೂಲು, ಅಷ್ಟು ರೈಟ್ಸ್ ಅಂತ ಕೊಟ್ಬಿಟ್ಟಿದೆಯಲ್ಲ. ಸೊ ಅಬ್ಯೂಸ್ ಮಾಡೋದು ತುಂಬ ಜಾಸ್ತಿ ಆಗೋಗಿದೆ ಇವಾಗ. ಹೆಂಗೆ ಅಂದರೆ, ಹೆಂಗಾರು ಮಾಡಿ ಎಕ್ಸ್ಟ್ರಾಕ್ಟ್ ಮಾಡಬೇಕು ಅಂದರೆ, ಒಂದು ಮ್ಯಾಟ್ರಿಮೋನಿಯಲ್ ಕೇಸ್ ಅಂತ ಬಂದಿದ ತಕ್ಷಣ ಒಂದು ಇದಕ್ಕೆ ಅದೇನೋ ಮಾಮೂಲ್ divoce ಇರ್ಬೋದು, ಇಲ್ಲ ವಾಪಸ್ ನಾನು ಅಲ್ಲಿ ಹೋಗಬೇಕು ಅಂತಿರ್ಬೇಕು, ಅದನ್ನ ಅದು ಒಂದು ಕೇಸ್ ಮಾಡೋಕ್ಕೆ ಒಂದು 5-6 ಲಿಟಿಗೇಷನ್ ಬಂದ್ಬಿಡುತ್ತೆ.
ಹ್ಮ್
ಏನೋ ಅವ್ರ ಪ್ರಾಪರ್ಟಿ ಮೇಲೆ OS, ಇಲ್ಲ ಅಂದರೆ ಈ 498A, ಆಮೇಲೆ DV act, domestic ವೈಲೆನ್ಸ್ದೊಂದು ಹಾಕ್ಬಿಡೋದು.
ಹ್ಮ್ ಹ್ಮ್
ಸೊ ಇದೊಂದು ನಾಲ್ಕೈದು ಒಂದು ಮ್ಯಾಟ್ರಿಮೋನಿಯಲ್ ಇಶ್ಯೂ ಶುರು ಆಯಿತು ಅಂತಂದರೆ, ಒಂದು ಏನಾದ್ರು ಡಿಸ್ಪ್ಯೂಟ್ ಶುರು ಆಯಿತು ಅಂದರೆ, ಒಂದು ಐದಾರು ಕೇಸ್ ಅಂತೂ ಜೊತೆಗೆ ಬಂದ್ಬಿಡುತ್ತೆ. ಇದು ಹೌದು, ತಲೆನೋವು.
<laughs> ಹೇಳಿದ್ರೇನೆ ಗೊತ್ತಾಗ್ತದೆ ಎಷ್ಟು ತಲೆನೋವು ಅಂತ. ಹುಡುಗಿರೇನೋ ಒಂದ್ ಕೆಲವು ಹುಡುಗಿರು ಮಿಸ್ಯೂಸ್ ಮಾಡ್ಕೊಳ್ತಿದ್ದಾರೆ ಪಾಪ, ಅದು ಪರಿಣಾಮ ಬೀರ್ತಿರೋದು ಗಂಡ್ ಮಕ್ಳ ಮೇಲೆ.
ಹೌದು,
ಪಾಪ ಆ ಥರ ಕಷ್ಟ ಹೇಳ್ಕೊಂಡ್ ಬಂದಿರೋ ಗಂಡ್ ಮಕ್ಳಿದಾರೆ.
ತುಂಬ ಇದ್ದಾರೆ, ತುಂಬ ಇದ್ದಾರೆ. Because ಅವ್ರಿಗೆ ಅದು ಒಂದಿಷ್ಟು ಜನ ಗಂಡ್ಮಕ್ಳು, ನಾ ಎಲ್ಲರೂ ಈ ಏನು ತುಂಬ ರೋಷದಲ್ಲೇ ಅದರಲ್ಲೇ ಇರ್ತಾರೆ ಗಂಡ್ಮಕ್ಳು ಅಂತ ಹೇಳಕ್ ಹೋಗಲ್ಲ. ನಾವು ನೋಡಿದ್ವಿ, because ನನಗೂ ಫ್ರೆಂಡ್ಸ್ ಇದ್ದಾರೆ who are guys and everyone, they are sweet, like ಏ ಬೇಡ ಬಿಡು, ನಾವೇನಕ್ಕೆ ಸುಮ್ಮನೆ ಹೋಗಿ ಇದು ಮಾಡೋದು ಹೆಣ್ಮಗಳು ಅಂತಾನೂ ಅನ್ನೋರು ತುಂಬ ಇದ್ದಾರೆ. ಇನ್ನೊಬ್ರು ಈಗೋ ಅನ್ನೋದು ಬಂದ್ಬಿಡುತ್ತಲ್ಲ, ಏ ನಂದೇ ಜಾಸ್ತಿ ನಂದೇ ಹೆಚ್ಚು, ಅವ್ರು ಏನು ಮಾಡ್ಕೊತಾರೆ ಮಾಡ್ಕೊಳ್ಳಿ ಬಿಡು ಅನ್ನೋರು. ಸೊ ಇವೆರಡು ಕ್ಲ್ಯಾಶಸ್ ಇವೆರಡು ಇರುತ್ತಲ್ಲ, ಗಂಡ್ಮಕ್ಳು ಎಲ್ಲಿ ತುಂಬ ಸಾಫ್ಟ್ ಆಗೋಗಿರ್ತಾರೆ ಒಂದು ಸ್ವಲ್ಪ, ಏ ಬೇಡ ಬಿಡು ಅಂತ, ಅವರು ಹಿಂಸೆ ಪಡೋದು ನೋಡ್ಬಿಟ್ರೆ ಅಯ್ಯೋ ಪಾಪ ಅನ್ಸ್ಬಿಡುತ್ತೆ ನಮಗೆ. So there have been matters where ಹೆಂಗೆ ಕೇಸ್ ಹೋಗಿದೆ ಅಂದರೆ, ಹೆಣ್ಮಗಳು she is elder in age, he is younger. ಅವ್ರಿಗೆ ಸುಮ್ಮನೆ ಫ್ರೆಂಡ್ಸ್ ಆಗಿದ್ದಿದ್ದು, ಅವ್ರಿಗೆ ಇವ್ರು ಇಷ್ಟ, ಯಾರು ಹುಡುಗ ಇಷ್ಟ ಆಯಿತು ಅಂದ್ಬಿಟ್ಟು ಇಲ್ಲ ಮದುವೆ ಆಗು ಮದುವೆ ಆಗು ಅಂತ ಪೀಡಿಸ್ತಾರೆ. ಇಲ್ಲ ಮದುವೆ ಆಗಲ್ಲ ನನಗೆ ಬೇಡ ಅದು ಇದು ಅಂತ. ಅವ್ರು it's not that he didn't like her, but ಬೇಡ ನಂಗೆ ಮದುವೆ ಬೇಡ, ನೀವು ಬೇರೆ ದೊಡ್ಡವರು ಅಂತೆಲ್ಲ ಅಂದಾಗ ಏನಾಗುತ್ತೆ ಅಂದರೆ it goes to rape case ಆಗುತ್ತೆ. He goes to jail. ಆ ಜೇಲಿಂದ ಆಚೆ ಬರ್ಸೋಕ್ಕೆ ಅವ್ನು ಲೈಕ್ ಹೆಂಗೆ ಕುತ್ಕೆ ಹಿಡಿದ್ರೆ ಮೂಗು ಹಿಡಿದ್ರೆ ಮಾತ್ರ ಬಾಯ್ ಬಿಡೋದು ಅಂತಾರಲ್ಲ, ಹಾಗೆ ಜೇಲ್ಗೆ ಹೋಗಿ ಪಾಪ ಕಸ್ಟಡಿಯಲ್ಲಿದ್ದು ಆಯಿತು ಕಾಂಪ್ರಮೈಸ್ ಆಗ್ತೀನಿ ಮದುವೆ ಆಗ್ತೀನಿ ಬಿಡು ಪರವಾಗಿಲ್ಲ ಅಂತ ಅವಾಗ ಆಚೆ ಕರ್ಕೊಂಡು ಬರ್ತಾರೆ. ಅದಾದಮೇಲೆ ಆಯಿತು ಮದುವೆ ಆಗ್ತೀನಿ ಅಂದ್ಬಿಟ್ಟು ಆಯಿತು ಚೆನ್ನಾಗಿ ಏನೋ ಸಂಸಾರ ಮಾಡೋಣ ಅಂದರೆ ಆ ಸಂಸಾರದಲ್ಲೂ ಕಲಹಗಳು, ಇಲ್ಲ ನೀನು ನಾ ಹೇಳ್ದಂಗೆ ಮಾಡಬೇಕು, ಇಲ್ಲ ಅಂದರೆ there were a lot of in between matters.
ತುಂಬ ತೊಂದರೆ ಕೊಡೋದು, ಸೆಕ್ಷುಲಿ ಅಬ್ಯೂಸ್ ಮಾಡೋದು, ಆ್ಯಂಡ್ it was verse. ಪಾಪ ಅವರು ಆ ಏನು ಸ್ಟೇಟ್ ಹೊಟ್ಟೋದ್ರು, ಸೂಸೈಡ್ ಮಾಡ್ಕೋಬೇಕು ಅನ್ನೋ ಸ್ಟೇಟಿಗೆ ಹೊಟ್ಟೋಗಿದ್ರು. It was that bad. So to get him out, counselling ಮಾಡಿ, ಒಂದು ಮೂರ್ನಾಲ್ಕು ಸಲ ಕೌನ್ಸ್ಲಿಂಗ್ ಮಾಡಿ, ಅದಾದಮೇಲೆ ಒಂದು ಸ್ವಲ್ಪ ಹಿತಕ್ಕೆ ಬಂದು ಓಕೆ ಹಿಂಗೆ. ಅದು ಬೇರೆ ಅವು ಯಾರು ಹೆಣ್ಮಗಳು ಏನು ಟಾರ್ಚರ್ ಕೊಡೋದು, ದಟ್ ನೋಡು, ನಾನು ನಿಂದು ಹೆಸರೆಲ್ಲ ಹಾಳು ಮಾಡಿಬಿಡ್ತೀನಿ, ನಿಂದು ಆ ಥರ ಪಿಕ್ಚರ್ಸ್ ಹಾಕ್ತೀನಿ, ಈ ಥರ ಪಿಕ್ಚರ್ಸ್ ಹಾಕ್ತೀನಿ ಅಂತ ಮೆಸೇಜ್ಗಟ್ಲೆ. ಪಾಪ ಹುಡುಗ ಹೆಂಗೆ ಏನೋ ಅನ್ಭವಿಸ್ಕೊಂಡು ಹೋದ್ನೋ ಏನೋ ಗೊತ್ತಿಲ್ಲ. ಬಟ್ ನಾವು ಇವಾಗ ನಾವೆಲ್ಲ ಇಂಜಂಕ್ಷನ್ ಹಾಕಿ ಈ ಥರ ಮಾಡೋಕ್ಕಾಗಲ್ಲ, ಇಲ್ಲಾಂದರೆ ರ್ಯಾಂಡಮ್ ನ್ಯೂಸ್ಗೆ ಅದಕ್ಕೆ ಇದಕ್ಕೆ ಕೊಡೋಕೆ ನೋಡೋದು, ಆ ಥರ ಎಲ್ಲ ಮಾಡ್ತಿದ್ರು. ಸೊ ಇಂಜಂಕ್ಷನ್ ಹಾಕಿ ಇದೆಲ್ಲ ಮಾಡಿ ನಾವು it's come to a standstill. ಒಂದು ಸ್ವಲ್ಪ ಧೈರ್ಯದಲ್ಲಿ ಇವಾಗ ಓಡಾಡ್ತಾರೆ, ಏನಾದ್ರು ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂತ. ಸೊ this is how ಒಂದು ಮ್ಯಾಟ್ರಿಮೋನಿಯಲ್ ಕೇಸ್ ಬಂದರೆ it's a play of legal and emotion. So ಹೆಂಗೆ ಬ್ಯಾಲೆನ್ಸ್ ಮಾಡಿಕೊಂಡು ಪಾಪ ಕ್ಲೈಂಟಿಗೆ ಒಂದು ಸ್ವಲ್ಪ ಹೇಳಿ, ನಮ್ಗೆ ಏನೂ ಆಯಿತು ಪರವಾಗಿಲ್ಲ, ನಾವು ಮಾಡಿ ಇದು ಮಾಡ್ಬೋದು ಅಂತ ಆ ಕಾಂಪನ್ಸೇಟ್ರಿ ಲೆವೆಲ್ಗೆ ಬಂದು ಅವ್ರಿಗೆ ಒಂದು ಸ್ವಲ್ಪ ರಿಲೀಫ್ ಕೊಡ್ತೀವಲ್ಲ, that is where okay, matrimonial ಕೇಸಲ್ಲಿ ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಬಂತು ಅಂತ ಮಾಡ್ಬೋದು.
ಆ್ಯಕ್ಚುಲಿ ಈಗ ನಾವು ನೋಡೋದಾದ್ರೆ ಸಾಕಷ್ಟು ಜನಕ್ಕೆ ಐಡಿಯಾನೇ ಇಲ್ಲ ಯಾಕೆ divoce ತಗೋತಿದೀವಿ ಅನ್ನೋದು.
ಹಾಂ,
ಸಿಲ್ಲಿ ರೀಸನ್ಸ್ಗೂ divoce ತಗೋತಿರ್ತಾರೆ.
ಓ ಎಸ್,
ನಾವು ಈಗ ಸೋಷಿಯಲ್ ಮೀಡಿಯಾದಲ್ಲೂ ಸಾಕಷ್ಟು ಬಾರಿ ನೋಡಿದ್ದೀವಿ, ಅವ್ರು ಟೀ ಕುಡಿದ್ರೆ ನಾವು ಕಾಫಿ ಕುಡಿತೀವಿ, ಸೊ ಅದು ಕಂಪ್ಯಾಟಬಿಲಿಟಿ ಇಲ್ಲ, ನಾನು ಬೆಳಗ್ಗೆ ಎದ್ರೆ.
ಹಾಂ, ಆಮೇಲೆ ಕಂಪ್ಯಾಟಿಬಿಲಿಟಿ ಆ್ಯಂಡ್ ಸ್ನೋರಿಂಗ್, ಯಾ, ಮಲಗಿದ್ರೆ ಗೊರಕೆ ಹೊಡಿತಾರೆ, ಅದಕ್ಕೆ ಇದಕ್ಕೆ ಅಂತ.
ಹಾಂ,
That is just menial ರೀಸನ್ಸ್ಗೆಲ್ಲ ಇದು ಮಾಡೋಕ್ಕೆ ಹೋದರೆ ಈ ಫ್ಯಾಮಿಲಿ, ಕುಟುಂಬ ಅನ್ನೋ ಇದು ಏನು, that value.
ಹೌದು
See, today is Independence Day, but that is where we say the culture of our own people and what we have in our soul is what has made India great.
ಹೌದು.
So this culture, ಈ ಕುಟುಂಬ ಅನ್ನೋ ಒಂದು ಇದಿದೆಯಲ್ಲ, that Shakti, that is what has ನಮ್ಗೆ ಇದುವರೆಗೂ ಕರ್ಕೊಂಡು ಬಂದಿದೆ. ಇವಾಗ ಕುಟುಂಬಗಳು ಒಡೆದೋಗ್ತಾ ಇದೆಯಲ್ಲ, ಎಲ್ಲರಿಗೂ ಅದೊಂದು ದುಃಖ ಆಗ್ತಾ ಇದೆ. ನಾ ಅದಕ್ಕೆ ಅನ್ನೋದು, ನಮ್ಮ ಅಪ್ಪ ಅಮ್ಮಂದಿರು ಹೇಳ್ತಿರ್ತಾರೆ, ಏ ಮದುವೆ ಆಗು ಅಂತ. ನಾ ಅದಕ್ಕೆ ಅನ್ನೋದು, ಮದುವೆ ಅಷ್ಟು ಈಸಿ ಟಾಸ್ಕ್ ಅಲ್ಲ ಇದು. ಹೌದು, ಈ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಅದು ಇದು ಮಾಡ್ತಿರ್ತಾರೆ, it's just ಅವರಿಬ್ಬರೇ ಅದರಲ್ಲಿ ಇರೋದು. ಮದುವೆ ಅಂದ ತಕ್ಷಣ ಕುಟುಂಬಗಳು ಸೇರಬೇಕು, ಆ್ಯಂಡ್ that value ಅದು ಒಡೆದೋದ್ರೆ ಎಷ್ಟು ದುಃಖ ಆಗುತ್ತೆ. ಇದನ್ನ ಅವರಿಬ್ಬರಿಗೆ divoce ಅಂದ್ಬಿಟ್ಟು ಹೊಟ್ಟೋಗ್ತಾರೆ, ಅವ್ರ ಫ್ಯಾಮಿಲೀಸ್ಗೆ ಎಷ್ಟು emotionally, yes, it will affect everyone. So that is what you have to think and then take a step ಅಂತ ಅಂದ್ಬಿಟ್ಟು. ಅದಕ್ಕೆ ನಾ ಎಗ್ರಲ್ಲ ಮದುವೆಗೆಲ್ಲ, ಬಟ್ ಒಂದು ಸ್ವಲ್ಪ ಟೈಮ್ ತೊಗೊಂಡು ಆಮೇಲೆ ಮಾಡ್ಕೊಳ್ಳೋಣ ಅಂತ.
ಅಂದರೆ ಮಿಸ್ಕನ್ಸೆಪ್ಷನ್ಸ್ ಜಾಸ್ತಿ ಇದೆ ಅಂತ ಅನ್ಸತ್ತೆ ಪ್ರಾಬಬ್ಲಿ.
ಟ್ರೂ,
ಈ divoce ಆಗಿರ್ಬೋದು ಅಥವಾ ಮ್ಯಾರೈಟಲ್ ಅಫೇರ್ಸ್ ಆಗಿರ್ಬೋದು, ಅಂದರೆ ಈಗಿನ ಜನ್ರೇಷನ್ ಸಮ್ವೇರ್ ಅವ್ರು ರಾಂಗ್ ಆಗ್ತಿದ್ದಾರೆ ಅಂತ ಅನ್ಸುತ್ತೆ.
ಎಸ್, ದಾರಿ ತಪ್ಪಿ ಹೋಗ್ತಾ ಇದ್ದಾರೆ ಅಂತ ಅನ್ಸುತ್ತೆ.
ಯಾಕಂದರೆ ಫ್ರೆಂಡ್ಲಿ ಆಗಿದ್ರು ಕೂಡ ಅವ್ರ ಇಂಟೆನ್ಷನ್ಸ್ ಬೇರೆ ಇದೆ ಅಂತ ಅಂದ್ಕೊಳ್ಳೋದಾಗಿರ್ಬೋದು.
ಎಸ್,
ಈ ಥರದ್ದೆಲ್ಲ ಇದ್ದಾಗ
We can tell a lil bit of western culture ಅಂತ ಬರುತ್ತೆ. This is where it comes in.
ಹೌದು.
ಮೊದಲೆಲ್ಲ ಹೆಂಗೆ, ಮೊದಲು ಮೂವಿಗಳು ಅಂದರೆ movies make a lot of impact. TV, movie, all the cinemas, music, everything makes a impact. ಒಂದು ಮನುಷ್ಯನ ಮೋಲ್ಡ್ ಮಾಡಬೇಕು ಅಂದರೆ ಇವೆಲ್ಲ ಇರಲೇಬೇಕು. ಆಗಿನ ಕಾಲದ ಮೂವಿಗಳೇನಿತ್ತು, ಓ ಕುಟುಂಬ ಯುನೋ ಅದೆಲ್ಲ ಇರ್ತಿತ್ತು. ಆಮೇಲೆ then it came, ನಮ್ಮ ಬೆಂಗಳೂರ್ದಂತೂ ಮಾಫಿಯಾದು ಒಂದು ಸ್ವಲ್ಪ ಬಂತು 90s to 2000ಸ್ಗಳಲ್ಲಿ. ಅದಾದಮೇಲೆ ಈ ಸಾರಿ ಬಟ್ TV ಸೀರಿಯಲ್ಗಳಿದೆಯಲ್ಲ, they can ಹೆಣ್ಮಕ್ಳು, ಎಸ್, ಅದೇನೋ ಅತ್ತೆ ಸೊಸೆಗೆ ಜಗಳ, this mind set, okay, ಇದೊಂದು.
ಹೆಣ್ಮಕ್ಳೇ ವಿಲನ್ಸು. ಹ್ಮ್. ಹ್ಮ್.
Plus this western culture that ಏ divoce ತೊಗೋಬೋದು ಈಸಿಯಾಗಿ, I can get divorced, ನಾವು ಸೆಪ್ರೇಟ್ ಆಗ್ಬೋದು because ನಮ್ಗೆ ಇವಾಗ ಇಷ್ಟ ಇಲ್ಲ, ಆಮೇಲೆ ನನ್ಗೆ ಇನ್ನೊಬ್ರು ಯಾರೋ ಸಿಗ್ತಾರೆ ಮಾಡ್ತೀನಿ, ಅದು ದೇವ್ ಕಾಮನ್, ಅದೊಂದು ಕಾಮನ್ ಥರ ಮಾಡಿಸ್ಬಿಟ್ಟಿದ್ದಾರೆ ಮೈಂಡ್ ಸೆಟ್ಟಲ್ಲಿ ಈಗ.
hmm. ಹ್ಮ್.
ಎನಿ ಒನ್, ಸೊ ನನ್ನ ಏಜು, ನನ್ನ ಜನ್ರೇಷನು ಎಲ್ಲರೂ ಇಂಗ್ಲೀಷ್ ಮೂವಿ ನೋಡಿಕೊಂಡು ಇದು ಮಾಡಿಕೊಂಡು, ಸೊ ಏನಾದ ಹಾಂ web series obviously.
ಹ್ಮ್. Series, web series ಜಾಸ್ತಿ.
So they will make a very huge impact. ಆದರೆ ಹೆಂಗಾಗಿದೆ ಅಂದರೆ ಮನಸ್ಥಿತಿ ಹೆಂಗೆ ಪೇಟ್ರಿಯಾರ್ಕಲ್ ಮೈಂಡ್ ಸೆಟ್ ಅಂತ ಬಂದಿದ್ದಂಗೆ ವರ್ಷಾನ್ಗಟ್ಲೆ, because ಅದೇ ಮೈಂಡ್ ಸೆಟ್ಟಲ್ಲಿ ಹಾಕಿ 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 ಬಂತು. The same way with regard to marriage, what is happening? Yes, mindset of marriage is also turning with regard to movies, TVs and everything, that it's okay to get divorce. ಏನು ಜಾಸ್ತಿ ಏನು, ಇಬ್ಬರು ಮದುವೆ ಆಗ್ತಾರೆ, ಇಷ್ಟ ಆಗಲಿಲ್ವಾ, ಆಯಿತು, it's okay divorce. That ಇಲ್ಲ, ನಾವೊಂದು ಎಫರ್ಟ್ ಮಾಡಿ ಏನೋ ಒಂದು ನಮ್ಮದು ಅಂತ ಒಂದು ಎವಾಲ್ವ್ ಮಾಡಬೇಕು ಅಂತ ಆ ಮೈಂಡ್ ಸೆಟ್ ಹೊಟ್ಟೋಗಿದೆ. ನಂದೇ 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 ಅನ್ನೋದು ಅಷ್ಟೇ ಹೊರ್ತು ನಮ್ಮದು ಅನ್ನೋದು ಎಲ್ಲೂ ಬರ್ತಾ ಇಲ್ಲ. That is the very reason we becoming selfish humans instead of <laughs> selfless or self love ಅಂತಲ್ಲ, ಅದು almost it's getting converted into selfish beings at the end of the day.
mostly.
ಹೌದು, we not saying go to the extreme. ನಮ್ಮ ಅಜ್ಜ ಅಜ್ಜಿ ಅಮ್ಮ ಎಲ್ಲ ಹೆಂಗೆ ತುಂಬ ಕಷ್ಟಪಟ್ಟು ಮಾಡಿದ್ರು ಅಷ್ಟು ಹೋಗಬೇಡಿ, ನಾವೇನು ಹೇಳ್ತಾ ಇಲ್ಲ. ಅಷ್ಟು ಎಕ್ಸ್ಟ್ರೀಮ್ ಆದಾಗ yes, it's right to come out of that marriage.